ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀವಿ. ಇದು ನೆಕ್ಸ್ಟ್ ಡೇ ನೋಡ್ರಿ, ನಮ್ದು ಆ್ಯನಿವರ್ಸರಿ ಮುಗಿದು ನೆಕ್ಸ್ಟ್ ಡೇ ಮತ್ತು ಸೇಮ್ ಟೈಮ್ ರೀ. ಬಿಸ್ಲಾಗ ಹೊಂಟೀವಿ. ಎಲ್ಲಿಗಂದ್ರೆ ನನ್ನ ಫ್ರೆಂಡ್ ಮನೆಗೆ ಹೊಂಟೀವಿ. ಯಾಕಂದ್ರೆ ಆಕಿ ಪ್ರೆಗ್ನೆಂಟ್ ಅದಾಳ. ಆಕಿ ನಾನು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಬಂದು ಸಾರಿ ಎಲ್ಲ ಕೊಟ್ಟಿದ್ಲು, ಕುಬ್ಸ ಮಾಡ್ತಾರಲ್ರಿ, ಕೊಟ್ಟಿದ್ದಳ್ರಿ ಎಲ್ಲ. ಹಂಗಾಗಿ ಬೆಸ್ಟಿನ ರೀ. ಈಗ ಕಾಲೇಜಿಂದ ಫ್ರೆಂಡ್ಸ್ ರೀ ನಾವು. ಬಟ್ ಹೆಂಗದೀವಂದ್ರೆ ಚಡ್ಡಿ ದೋಸ್ತ್ ಇರ್ತಾರಲ್ರಿ, ಹಂಗದೀವ್ರಿ ಇಬ್ರು.
ಚಡ್ಡಿ ದೋಸ್ತ್.
ಹಂಗಾಗಿ ಹೊಂಟೀನಿ, ತೋರಿಸ್ತೇನೆ ರೀ ಆಕಿನ. ಇವಾಗ 8 ಮಂತ್ಸ್ ಆಯ್ತು ರೀ ಆಕಿಗೆ. ಈಗ ಡೆಲಿವರಿಗೆ ಅಂತ ತವ್ರ ಮನೆಗೆ ಬಂದಾಳ. ಭಾಳ ದಿನ ಆಗಿತ್ತು ರೀ ಬಾ ಬಾ ಅಂತ ಹೇಳಾತಿದ್ದೆ ಆಕಿಗೆ, ಬಟ್ ಭೇಟಿ ಆಗಿರ್ಕಿಲ್ಲ. ಹಂಗಾಗಿ ತವ್ರ ಮನೆಗೆ ಬಂದಾಳ, ಅಲ್ಲೇ ಹೊಂಟೀವಿ. ನೋಡುಂ ಬರ್ರಿ, ತೋರಿಸ್ತೀನಿ ಆಕಿಗೆ. ನೀವೇನು ನಮ್ಮ ಚಾನಲ್ಗೆ ಏನಾರ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಯಾವ ಊರಂದ್ರೆ ಅನಗವಾಡಿಗೆ ಹೊಂಟೇನಿ ರೀ. ದೂರ ಇಲ್ರಿ, ಇಲ್ಲೇ ಐತ್ರಿ, 8 ಕಿಲೋಮೀಟ್ರ್ ಅಷ್ಟೇ ರೀ. ಸೇಮ್ ನಮ್ಮ ಮನೆಯವ್ರು ನೋಡ್ರಿ ಕುಂತಾರು, ಸೇಮ್ ಡ್ರೆಸ್ ರೀ. ಬೇರೆ ಅರ್ಬಿ ಹಾಕೊಂಡ್ರೆ ಅಲ್ಲಿ ಅಂತ್ರಿ, ಹಂಗಾಗಿ ಇದ್ದದ್ದು ಕೊಟ್ಟೇನ್ರಿ, ಅದಕ್ಕೆ ಅದನ್ನ ಹಾಕೊಂಬಂದಾರು. ಇವರಿಬ್ರು ಇಲ್ಲದಾರ. ಆಮೇಲೆ ನಮ್ಮ ವೈನಿಯವ್ರಿಗೆ ಹೇಳೀನಿ, ಅವರು ರೆಡಿ ಆಗಿನಂತ ಅಂದಾರ. ಫೋನ್ ಹಚ್ಚಿದ್ವಿ ಅವರಿಗೆ, ಹಂಗಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತೇವೆ ನೋಡ್ರಿ. ಇನ್ನು ತೋರಿಸ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಯಾರ್ದು ಅವಾಜ್ ಆಗತೈತಿ, ಬಟ್ ಹೊರಗೆ ಕಾಣತಿಲ್ಲ. ಇಲ್ಲಿ ಬಂದ್ ನೋಡ್ರಿ, ಅಲ್ಲಿ ರೆಡಿಯಾಗಿ ಹಾಕಿ. ಜಾಸ್ತಿ ಡ್ರೆಸ್ ತಂದಿಲ್ಲ ನೋಡ್ರಿ, 4 ದಿನ ಇರ್ಬೇಕಂತೇಳಿ.
ಏ ನೀರ್ ಕಡೆ ಹಾಕತ್ ಬರ್ರಿ.
ಏ ಇರ್ಲಿ ಬಾ ಬಾ ಬಾ.
ಬರ್ರಿ.
ಸಾರಿನ ತಂದಾಡ್ರಿ ಜಾತ್ರೆ ಸಂಬಂಧ. ಬರೀ ಅವನ ಡ್ರೆಸ್ ಹಾಕೊಂಡ್ಬಿಡ್ತಾಳ್ರಿ ಒಟ್ಟ.
ಏ ಅವ್ವ, ಲಾಗ್ನ್ಯಾಗ ಅದನ್ನ ಹಾಕ್ಬೇಡ ಸರಿ ನೀ.
ಏನು ಮಾಡ್ತೀರಿ?
ಹಿಂಗೆ
ಊಟ ಅದು ಮಾಡಿ ಇಲ್ಲ?
ಮಾಡೀನಿ.
ಊಟ ಅದು ಮಾಡೋಣಂತ್ರಿ. ನಡ್ರಿ ಹೋಗೋಣಂತ.
ಬಾ ಚಿಟ್ಟಿ.
ಇನ್ನ ಇಲ್ಲಿ ಏನದ ಕಿರಾಣಿ ಅಂಗಡಿ ಒಳಗೆ ಬ್ಯಾಳಿ ಬೆಲ್ಲ ಅದು ತಗೋಬೇಕಂತ.
ಓಡು ಬಾ, ಓಡು ಬಾ. ಹ್ಮ್.
ಕೊಡೋ ಪದ್ಧತಿ ಏನಿರ್ತೈತಲ್ರಿ, ಹೆಂಗೆ ಕೊಡ್ಬೇಕಲ್ರಿ. ಹಂಗಾಗಿ ಅಲ್ಲೇ ಊರಿಗೆ ಹೋಗಿ ತಗೋತೀವಿ. ಬ್ಯಾಳಿ ಬೆಲ್ಲ ಆಮೇಲೆ ಹಿಟ್ಟ ತಗೋಬೇಕಂತ ಹೇಳ್ಯಾರಿ ಮನ್ಯಾಗ. ಹಂಗಾಗಿ ತೊಗೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀವಿ ವಿಡಿಯೋ.
ಆ ಹುಡುಗಿ ಕೊಡಿ.
ನಮ್ಮ ವೈನಿಯರ್ ಬೇಕ್ರಿ ಐಟಮ್ಸ್ ತಗೊಳ್ಳೋಣ ಅನ್ನತ್ತಾರ. ಅದು ಒಳಗೆ ಸರಿ ಬೇಕ್ರಿ ಐಟಮ್ಸ್ ತಗೊಳ್ಳೋಣ ಅನ್ನತ್ತಾರ. ಸೊ ಬೇಕ್ರಿ ಮುಂದೆ ತರಬೀವಿ. ಇವ್ರು ಇಳೇವಲ್ರಿ ನೋಡ್ರಿ ನಮ್ಮ ವೈನಿಯರಿನ. ನೀವು ಇಲ್ಲದನ ಜ್ಯೂಸ್ ಚಾಲು ಮಾಡ್ಯಾನ್ರಿ, ಚಾಲು ಮಾಡ್ಯಾನ ನೋಡ್ರಿ ಜ್ಯೂಸ್ ಬೇಕಂತೇಳಿ.
ಜ್ಯೂಸ್ ಕೊಡೋಣ.
ಲಡ್ಕಿ ತಗೊಳ್ಳ ಏನು ಮೋತಿ ಚೂರ್ ಸೆಲೆಕ್ಟ್ ಮಾಡೀವ್ರಿ.
ಅಣ್ಣ, ಅವನ್ ಜ್ಯೂಸ್ ಕೊಡ್ಬೇಕು.
ಇಲ್ಲೇ ಹೋದ್ರ ಅವನಿಗೆ ಫಸ್ಟ್ ಜ್ಯೂಸ್ ಕೊಡ್ಸಿ ಮುಂದಿನ ಕೆಲಸ ನೋಡ್ರಿ ನಮ್ದು. ಕೊಡಾಕತ್ತಿಲ್ರಿ ಅವ್ರು, ಅದ ಅದಂತ ತೋರ್ಸಾತನ್ರಿ.
ಏ ಅಣ್ಣ, ಅವನು ಗೌಡ್ರು ನಮ್ ಜನ ಹೊಡ್ತಾನ.
ನಂಗೊಂದು ಜ್ಯೂಸ್ ಕೊಡು ಅಣ್ಣ.
ಈಕಿ ನೋಡ್ರಿ ಇಲ್ಲದಾಳ.
ಅವ್ನು ಜ್ಯೂಸ್ ಕೊಡು, ಒಂದು ಉಂಡೆ ಕೊಡು, ಒಂದು ಉಂಡೆ.
ಇವನ್ ನೋಡ್ರಿ, ಆ ಉಂಡಿ ಒಳಗ ಉಂಡಿ ತಗೊಂಡ್ ತಿನ್ನಾತ ನೋಡ್ರಿ ಅವ.
ನಾ ಜ್ಯೂಸ್ ತೊಗೊಂಬ.
ಚಲೋ ಐತಿಲ್ಲ? ಚಲೋ ಐತಿಲ್ಲ? ಚಲೋ ಐತಿಲ್ಲ?
ಸೂಪರ್. ಅಲ್ಲಿ ಮ್ಯಾಗ ಆರೆಂಜ್ ಕಲರ್ ಐತಲ್ಲ.
ತಗೊಂಡ್ವಿ ನೋಡ್ರಿ ಇವನ್ನೆಲ್ಲ ಬೇಕ್ರಿ ಐಟಮ್ಸ್. ನಾವು ವಾಟರ್ ಬಾಟಲ್ ಬಿಟ್ಟಿಗೆ ಬಂದಿದ್ವಿ, ಹಂಗಾಗಿ ಒಂದು ವಾಟರ್ ಬಾಟಲ್. ಇವ್ ಅದಾನ ನೋಡ್ರಿ ಜ್ಯೂಸ್, ಅವ್ರ ಡಾಡನ್ ಕಡೆ ಒಂದ್ ಐತಿ, ಇಲ್ಲೊಂದ್ ಐತಿ. ಆಮೇಲೆ ಅವಷ್ಟ ಸಾಕಂದ್ರ ಹ್ಞೂ ಅಂದನ್ರಿ, ಮತ್ತೆ ಬರ್ಬೇಕಾದ್ರೆ ಚಾಕ್ಲೇಟ್ ಬೇಕಂತ್ರಿ ಅವ್ನಿಗೆ. ಹಂಗಾಗಿ ಚಾಕ್ಲೇಟ್ ತೊಗೊಂಡಿವಿ. ಇವ್ರು ಇಲ್ಲಿ ನಿಂತಾರ. ಇಲ್ಲೊಂದ್ ಐತಿ ನೋಡ್ರಿ ಫಂಟ. ಇವೆಲ್ಲ ತೊಗೊಂಡು ಹೋಗ್ತೀವಿ ರೀ. ವಿಡಿಯೋ ಕಂಟಿನ್ಯೂ ಮಾಡ್ತೀವಿ. ಈಕಿಗೆ ನೋಡ್ರಿ ಲಾಲಿಪಾಪ್ ಟ್ರೀ ಕೊಟ್ಟ ನನ್ನ ತಿನ್ನಾತಳಕಿ. ಇವನ್ ಚಾಲೂ ಆಯ್ತ್ರಿ ಒಂದು ಕತ್ತಾಳ.
ಆಕಿ ಲಾಲಿಪಾಪ್ ಇತ್ತು, ಅದು ಕಳಾದ ಹುಡುಗಿ.
ನಾವರ ಬಂದೀವಿ, ಎಲ್ಲ ತೊಗೊಂಡೀವಿ. ಈಗ ತೊಗೊಂಡ್ ಕುಂತೀವಿ.
ಚಾಕ್ಲೇಟ್ ಕೊಡ್ರಿ ಆಕಿಗೊಂದ್ ಕೊಡ್ರಿ ಚಾಕ್ಲೇಟ್.
ಆ್ಯಕ್ಚುಲಿ ಆಕಿಗೆ ನಾ ಬರೋದು ಗೊತ್ತಿಲ್ರಿ.
ಚಾಕ್ಲೇಟ್ ಕೊಡ್ರಿ ತಂಗಿಗೊಂದ್ ಕೊಡ.
ಕಾಲ್ ಮಾಡಿದ್ದೆ,
ತಂಗಿಗೆ
ನಾಳೆ ಬರ್ತೇನೆ ಅಂತ ಹೇಳೀನಿ.
ಏ ತಂಗಿಗೊಂದ್ ಚಾಕ್ಲೇಟ್ ಕೊಡ.
ನಮ್ಮ ಮನೆಯವ್ರಿಗೆ ಕೆಲಸ ಬಂದಿತ್ತು, ಹಂಗಾಗಿ ಹೊರಗಡೆ ಹೋಗಿದ್ರು ಅವರು.
ಕೊಟ್ಟ ಅಣ್ಣ ಕೊಟ್ಟ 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 ಕೊಟ್ಟಲಿ ತಗೋ.
ಕೊಡಿಲದ್ದು ಹೊರಗಡೆ
ಹಾ ಹಾ ನಾ ತುಕ್ಕ ಕೈ ಹಿಡ್ಕೊ.
ಹೋಗಿದ್ರು, ಹಂಗಾಗಿ ನಾಳೆಗೆ ಬರ್ತೇವೆ ಅಂತ ಹೇಳಿದ್ದೆ. ಆದ್ರೆ ವಾಪಸ್ ಫೋನ್ ಹಚ್ಚಿ ಅವರು ರೆಡಿ ಆಗ್ರಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಆಕಿಗೇನು ಹೇಳಿನಂದ್ರ ರೀ, ನಾಳೆ ಬರ್ತೀವಿ ಅಂತೇಳಿ ಹೊಂಟೀರಿ. ಒಟ್ಟು ಸರ್ಪ್ರೈಸ್ ರೀ ಇದು. ನಾಳೆ ಬರ್ತೇವೆ ಅನ್ಕೊಂಡು ಆಕಿ ಬಾಜು ಮನೆಗೆ ಹೋಗೇನಂತ ಹೇಳು. ಈಗ ಮನೆ ಮುಂದೆ ಹೋಗಿ ಕಾಲ್ ಮಾಡ್ತೇನೆ ರೀ ಆಕಿಗೆ. ನೋಡೋಣ ಬರ್ರಿ, ಆಕಿ ಮನೆ ಒಳಗೆ ಅದಾಳೋ ಏನೋ ಹೊರಗಡೆ ಹೋಗ್ಯಾಳೋ.
ಹಿಂಗೆ ಹೋಗಿದ್ವಲ್ಲ ಇಲ್ಲಿ ಬಂದಾಗ.
ಇದ ನೋಡ್ರಿ ಅವ್ರದ್ದು ಊರು ಅನಗವಾಡಿ. ನಾನು ಎಷ್ಟು ಸರಿ ಬಂದೇನ್ರಿ, ಬಟ್ ನನಗೆ ಮನೇನ ನೆನಪಿಲ್ರಿ. ನಮ್ಮ ಮನೆಯವ್ರ ಕರೆಕ್ಟ್ ನೆನಪಿಟ್ಕೊಂಬಿಟ್ಟಾರ, ಹಂಗಾಗಿ ಹೊಂಟಿವಿ. ನೋಡೋಣ ಬರ್ರಿ. ಇವತ್ತು ಜಡಿ ಹಾಕೊಂಡ್ಬಿಟ್ಟೇನ್ರಿ ನಾ ಅಂತೂ. ಶೆಕಿ ಸಂಬಂಧ ಜಡಿ ಹಾಕೇನಿ, ನನ್ನ ಮಕ್ಳು ಹಿಡಿತಾರಂತೇಳಿ. ಆದ್ರೂ ಬಿಡಾತಿಲ್ರಿ ನನ್ನ ಮಗ, ಎಲ್ಲ ಚೆಲ್ ಬಿಟ್ಟಾನ್ರಿ, ಹಿಂಗೆ ಜಗ್ಗಿ ಬಿಟ್ಟಾನ್ರಿ.
ಅಂಬ ನೋಡು
ಈಗ
ಬಾರ ಅಂಬ.
ನೀವು ಚಲೋ ಆತ್ ನೋಡ್ರಿ ಈಗ ಅಬು ಅಬು ಅಂತೇಳಿ.
ಇದು ಸಾಲಿಲ್ಲ.
ಇಲ್ಲಿ ಒಂದು ರೋಡ್ ಹೋಕೈತ್ ನೋಡ್ ನಡಿ.
ನಾವು ಕಂಕಣ ಗಂಡ್ ಮಕ್ಳದ ಇದು ಆತ ಮದ್ವೆ ಆತ ಅಂಬ.
ಫೈನಲಿ ಬಂದಿವಿ ನೋಡ್ರಿ ಅವ್ರ ಮನೆ ಮುಂದೆ.
ಓಣ.
ಇದು ಎಲ್ಲೇ ಕುಂತಾರಲ್ಲ, ಹೊರಗೆ ಕುಂತಾರ ನೋಡ್ರಿ ಇಲ್ಲಿ.
ಮಸ್ತಾಗಿ ಆಯ್ತು ಕೆಂಪು.
ಏ ಮೇಘಾರ ಅವರಲ್ಲ ಅವ್ರು ಎದ್ದ ಬಿಟ್ರಲ್ಲ ಒಟ್ರು ಮುರ್ಕೊಂಡ್ ನಗಾಕತ್ತಾವ ನೋಡ್ರಿ. ಅಲ್ಲಿಂದನ ಸ್ಮೈಲ್ ಕೊಡ್ತಾವ ಮಗಳ.
ಹೇಳಿ ಹೇಳಿ.
ಡ್ರೆಸ್ ಹೇಳಿದ್ದಳ್ರಿ ಈಕಿ, ಬಿಟ್ಟು ಬಂದೇವಿ ಬಾಗಲಕೋಟೆಗೆ ಹೋಗಿ. ಈಗ ಬರಾಕ್ ತಂದು ಕೊಡ್ತೇವೆ ನೋಡ್ರಿ.
ನೀವ್ ಬರ್ಬೇಕಲ್ಲ ಮತ್ತ.
ಹೇಳಿ
ಆಯ್ಗಳದ ಬ್ಯಾಡ.
ಈಗ ನೋಡ್ರಿ, ಒಟ್ಟು ಪ್ರೆಗ್ನೆಂಟ್ ಅದಾಳ ಅನ್ಸಕತ್ತೇ ಇಲ್ರಿ, ಒಟ್ಟು ನಾರ್ಮಲ್ ಮನುಷ್ಯ ಆಗತ್ತೆ ರೀ. ಒಟ್ಟ ಏನು ಸಿಮ್ಟಮ್ಸ ಇಲ್ರಿ ಈಕಿಗೆ.
ಏನ್ ಸಿಂಪ್ಟಮ್ಸ್ ಹೊಟ್ಟೈತಿ?
ಹೊಟ್ಟೆ ಅಟ್ಟ ಐತಿ, ಹಂಗೆ ಹೇಳಿಲ್ಲ. ಕೆಲವೊಬ್ರು ವಾಂತಿ ಆಗಿರ್ತೈತಿ, ಊಟ ಸೇರಂಗಿಲ್ಲ, ಅರ್ಶಕ್ತಿರ್ತಾರ. ಆಕಿಗೆ ಯಾವುದು ಇಲ್ರಿ, ದೇವ್ರ ಮನುಷ್ಯ ಅದಾಳ್ರಿ. ಹಂಗಾಗಿ ಏನಿಲ್ಲ. ನಾಷ್ಟ ಮಾಡ್ಕೊಂಬಂದಾರು, ಪೇಡೆ ತಂದಿಟ್ಟಾರು. ಆಕಿಗೆ ದೊಡ್ಡದು ಕೊಟ್ಟಾರ ಪಾಪ. ಆಕಿ ಈಗ ಸೀರಾ ತಿಂದಾಳಂತ್ರಿ. ನಾವರ ಈಗ ಊಟ ಮಾಡ್ಕೊಂಬಂದೇವಿ. ನಮ್ಮ ವೈನಿಯರು ಬೇಡ ಅಂದ್ರು, ನಾವು ಬೇಡ ಅಂದ್ವಿ.
ಇಲ್ಲ ತಗೋರ್, ಇಲ್ಲೇ ಬಂದು ಊಟ ಮಾಡ್ತಿದ್ರಲ್ಲ.
ಅವ್ರು ಆ್ಯಕ್ಚುಲಿ ಏನೋ ವಾರ ಮುಗ್ದಿಂದ ಬರ್ರಿ ಹೋಳ್ಗೆ ಮಾಡ್ಸುನು ಅಂತೇಳಿ ಅಂದಿದ್ರು. ಅಂದ್ರೆ ನಾನು ಊರಿಗೆ ಹೋಗ್ತೇನೆ ರೀ, ಬಂದು ಭಾಳ ದಿನ ಆಯ್ತಲ್ರಿ, ಹಂಗಾಗಿ ಬಂದು ಹೋಗ್ಬೇಕಂತ ಬಂದೀವಿ.
ಆಸ ಈಗ
ಹಾಂ ರೀ, ಮಾಡ್ಸಂದ್ಯಾ?
ಮನೆ ಕುಬಸ್ತ ಹಾಕ್ಯಾರ.
ಎಲ್ಲ ಇಲ್ಲಿದು ಐತಿ, ಅಲ್ಲಿದು ಬಿಡಾಕೋಲೈತಿ. ಅಲ್ಲೇ ಡ್ಯಾನ್ಸ್ ಮಾಡ್ತಾಳ ನೋಡಿ. ಮತ್ತೆ ಫೋಟೋ ಹೊಡ್ಕೋತೇವ ನಾನು. ರೆಡಿ ಆಗಿ ಬಂದಾಳ್ರಿ. ಹಂಗೆ ನಿಂದ್ರಂದ್ರೆ ಒಲ್ಲೆ ಐತ್ರಿ ನೈಟಿ ಮ್ಯಾಗ ಡ್ರೆಸ್ ಹಾಕೊಂಬಂದ.
ಕಾಣ್ಬೇಕಲ್ಲ.
ಹ್ಞೂ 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 ನಮ್ಮ ದಡಪ್ಪ ನೋಡ್ಬೇಕಂದಿನ, ನೋಡಂಗಿಲ್ಲ.
ಈ ಚೈನಾ ಮಣ್ಣು ಇದು ಮಾಡ್ಸ್ಯಾರ.
ನೋಡ್ರಿ ಎಂಥ ಹೆಣ್ಮಗಳು ಅದಾವ ನೋಡ್ರಿ. ಕುಬಸ್ನ್ಯಾಗ ನೆಕ್ಲೆಸ್ ಮಾಡ್ಸೊಂದಾಳತ್ ನೋಡ್ರಿ.
ಏ ಮತ್ ಮಾಡಿಸೋದ ನೀನ ನೋಡು.
ಚಂದ ಐತ.
ಮನೆ ಒಂದು ಪೂಸ್ತ ಹಂಗ.
ಚಲೋ ನೋಡ್ರಿ ಫೈನಲಿ. ಯಾಕಂದ್ರೆ ಲೇಟ್ ಟೈಮ್ 5 5:30 ಆತ.
5:10.
ಈಕಿ ಅಡ್ಡಾಡತ್ತಾಳ ಒಳಗೆ ಹೊರಗೆ. ಹೆಂಗೆ ಅನಸ್ತ ಸರ್ಪ್ರೈಸ್?
ಸರ್ಪ್ರೈಸ್ ಏನೋ ಚಲೋ ಅನಿಸ್ತಾರ. ಏನು ಊಟದ ಹೊತ್ತಿಗೆ ಬಂದಿರ ಬೇಷ್ ಆಕ್ಕೈತಿ.
ಇಲ್ಲಿ ತಗೋ, ಊಟ ಮಾಡೇ ಬಂದಿದ್ದೆ ನಾವು. ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀವಿ, ನೆಕ್ಸ್ಟ್ ಟೈಮ್ ಬರ್ತೀವಿ.
ಈಗ ಬಂದ್ ಒಂದ್ ತಾಸ್ನ ಹೆಂಗ ಹೋಗುದಂದ್ರೆ ಹೆಂಗ?
ಮತ್ತೆ ಮತ್ತೆ ಬರುವಂತ್ರಿ. ಮತ್ತೆ ಪಾಪು ಆಗಿಂದ ಬರ್ತೀವಿ. ನಮ್ಮ ತಂಗಿನಾರ ತಮ್ಮನಾರ ನೋಡಕ್ಕೆ ಬರ್ತೀವಿ ರೀ. ಮತ್ತು ನಮ್ಮ ನಿಮ್ಮ ಭೇಟಿ ಬಹಳ ದಿನಗಳ ನಂತರ.
ಎಲ್ಲ ಮುಗಿಸ್ಕೊಂಡೆ ನೋಡ್ರಿ. ಮುಗಿಸ್ಕೊಂಡು ಬರ್ಬೇಕಾದ್ರೆ ಹಂಗೆ ಕಳಿಸ್ಬಾರ್ದು ಅಂತೇಳಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ರಿ. ಆಮೇಲೆ ಅರ್ಬಿ ಕೊಡತ್ತಾರ ನೋಡ್ರಿ. ನಾವಂತೂ ಭಾಳ ವಜ್ಜೆ ಮಾಡಿದ್ರಂತ ನಾತಿದ್ದೀವಿ ರೀ. ಇರ್ಲಿ ತಗೋ, ನೀವು ಯಾವಾಗ ವಾಪಸ್ ವಾಪಸ್ ಬರ್ತೀರಿ ಅಂತೇಳಿ ಮಾಡಿದ್ರಿ ಅರ್ಬಿ. ಇಷ್ಟಿತ್ತು ನೋಡ್ರಿ ನಮ್ದು ಬೆಸ್ಟಿ ಭೇಟಿಯಾಗಿದ್ದು ಲಾಗ್ ರೀ. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ಯಾವ ಬೇಬಿ ಆಗ್ಬೋದು ಅಂತೇಳಿ ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ನಾ ಅಂತೂ ಹೇಳಿ ಬಂದೇನೆ ಆಕೆಗೆ, ಯಾವುದಾದ್ರೂ ಆಗಲಿ ಒಟ್ಟು ಡೆಲಿವರಿ ಚಲೋ ಆಗಲಿ ಅಂಥೇಳಿ ಹೇಳಿ ಬಂದೆ ನೋಡ್ರಿ. ಆಮೇಲೆ ಒಂದೆರಡು ಫೋಟೋ ತೆಗೆಸ್ಕೊಂಡೋಳ್ರಿ ಆಕಿನೂ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಸಿಗುನಂತ್ರಿ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.